ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ಬನ್ನಿ, ಇವತ್ತು ಬೆಳಗ್ಗೆನೇ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ ನನ್ನ ಮಕ್ಕಳ ಜೊತೆ ರಾಖಿ ಹಬ್ಬ. ಬನ್ನಿ, ಏನೆಲ್ಲ ಆಗುತ್ತೆ ಈ ದಿನ ಅನ್ನೋದನ್ನು ತೋರಿಸ್ತೀನಿ. ಅವ್ರ ಹಣ್ಣು ತಿನ್ನಕತ್ತಾರೆ. ಯಾವ ಹಣ್ಣು ಅಂದರೆ ಸೀಬೆಕಾಯಿ. ನಾವು ಪ್ಯಾರ್ಲೆ ಹಣ್ಣು ಅಂತೀವಿ, ನೀವು ಯಾರು ಏನೇ ಅಂತೀರ ಕಮೆಂಟ್ ಮಾಡಿ ತಿಳಿಸಿ. ಸೀಬೆ ಹಣ್ಣು ಕೆಂಪುದು, ಒಳಗಡೆ ಕೆಂಪುದಿದೆ, ಹೊರಗಡೆ ಈ ಥರ ಇದೆ. ತೋರಿಸ್ತೀನಿ ನಿಮಗೆ. ನೋಡಿ ಫ್ರೆಂಡ್ಸ್, ಹೀಗಿದೆ ಒಳಗಡೆ ಕೆಂಪು. ಯಾರಿಗಿಷ್ಟ ಕಮೆಂಟ್ ಮಾಡಿ ತಿಳಿಸಿ.
ನೋಡಿ ಫ್ರೆಂಡ್ಸ್, ಈ ರೀತಿ ಎಲ್ಲ ಪೂಜೆ ಎಲ್ಲ ಮುಗಿಸಿದ್ದೀನಿ. ತುಳಸಿ ಕಟ್ಟೆ ಒಳಗಡೆ ರಂಗೋಲಿ ಈ ರೀತಿ, ಹೊರಗಡೆ ರಂಗೋಲಿ ಈ ರೀತಿ ಹಾಕಿದ್ದೀನಿ. ಎಲ್ಲ ಮುಗಿಸ್ದೆ. ಅವರು ಸ್ಕೂಲ್ಗೆ ಎಲ್ಲ ಮುಗಿಸಿ ಆ ರಾಖಿಯನ್ನು ಕಟ್ಟಿಸ್ಲಿಲ್ಲ, ಅವ್ರ ಸ್ಕೂಲಿಗೆ ಕಳಿಸ್ದೆ. ಕಳ್ಸೋಕ್ಕಿಂತ ಮುಂಚೆನೇ ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಮುಗಿಸಿ ಅವ್ರು ಹೋಗೋಷ್ಟರಲ್ಲಿ ಪೂಜೆನೇ ಮುಗಿಸಿದೆ. ಯಾಕಂದರೆ ಅವ್ರು 8:40 ಅನ್ನೋದಾಗ ಹೋಗ್ಬಿಡ್ತಾರೆ ಮಕ್ಕಳು ಸ್ಕೂಲಿಗೆ. ಅವಾಗ ಪೂಜೆ ನಾಷ್ಟ ದೇವ್ರಿಗೆ ಎಡೆ ಎಲ್ಲ ಮಾಡಿ ಮುಗಿಸಿದ್ದೀನಿ. ಈಗ ಹೊರಗಡೆ ಹೊರಟಿದ್ದೀವಿ. ಎಲ್ಲಿಗೆ ಅಂದರೆ ನನ್ನ ಮಗಳಿಗೆ ಒಂದು ಸ್ವಲ್ಪ ಬಟ್ಟೆ ತೊಗೋಬೇಕಾಯಿತು. ಬಟ್ಟೆ ತೊಗೊಂಡು ಬರೋಣ ಅಂತಂದೇಳಿ ಹೋಗಿ ಹೊರಟು ಬಂದ್ವಿ. ಒಳ್ಳೆ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕಾಗಿಲ್ಲ. ಮತ್ತು ಸಾಯಂಕಾಲ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇವರು ನಮ್ಮ ಮೂವರು ಅಣ್ಣಾರು, ಇವನು ತಮ್ಮ ಆಗ್ತಾನೆ. ಮೂವರು ತಮ್ಮರೇ, ಬಟ್ ಇವನು ಮಾತ್ರ ತುಂಬ ಚಿಕ್ಕವನು. ಅವರಿಬ್ಬರು ಒಂದೊಂದು ವರ್ಷ ಅಷ್ಟೇ ದೊಡ್ಡವರು, ಚಿಕ್ಕವರು ಒಂದೊಂದು ವರ್ಷ ಅಷ್ಟೇ. ಆದರೂ ನನಗೆ ಅಣ್ಣ ಅಂದ್ರೆ ಇಷ್ಟ. ನಾನು ಅಣ್ಣ ಅಣ್ಣನೇ ಅಂತೀನಿ. ಅವರು ಮೂವರಿಗೆ ರಾಖಿ ಕಟ್ಟಿದ್ದೀನಿ. ಇವನು ಕಿರಣ ಅಂತ, ಅವರು ಪಮ್ಮಿ, ಇವರೇ ಮಂಜಣ್ಣ ಅಂತಂದೇಳಿ ಲಾಸ್ಟಲ್ಲಿ ಆ ಕಡೆ ಕೂತಿದ್ದಾರಲ್ಲ ಅವರು ಮಂಜಣ್ಣ. ಅವರೇ ಎಲ್ಲ ನನಗೆ ಪ್ರತಿಯೊಂದು ಫೋನಿಂದಾಗಲಿ ಯಾವುದೇ ಆಗಲಿ ನನಗೆ ಹೆಲ್ಪ್ ಆಗಲಿ, ಚಾನಲ್ಗೆ ಹೆಲ್ಪಿಂಗ್ ಮಾಡೋದೆಲ್ಲ ಅವರೇ. ಫಿಲಿಮ್ಗೆ ಹೊಂಟಿದ್ರು ಅವರು, ಅದಕ್ಕೆ ಅವ್ರು ಬೇಗ ಮುಗಿಸಿ ಕಳಿಸ್ಬಿಟ್ಟೆ. ರಾಖಿ ಈ ಥರ ಕಟ್ಟಿ ಅವರು ಫಿಲಿಮ್ಗೆ ಹೋದರು ಅವತ್ತೇ. ಇವ್ರದ್ದು ಕರೆಂಟ್ ಬೇರೆ ಇರಲಿಲ್ಲ, ಬ್ಯಾಟ್ರಿ ಹಾಕಿ ವೀಡಿಯೋ ಮಾಡಿದ್ದಾಯಿತು. ವೀಡಿಯೋ ಮಾಡೋದೇ ಕಷ್ಟ ಆಯಿತು, ಕರೆಂಟ್ ಬೇರೆ ಇರಲಿಲ್ಲ. ಈ ರೀತಿ ನಾವು ಸಿಂಪಲ್ಲಾಗಿ ನೋಡಿ, ನಮ್ಮ ತಮ್ಮ ಬರ್ತಾನೆ ಅಂದ್ಕೊಂಡೆ, ಬಟ್ ಅವ್ನು ಬರಲಿಲ್ಲ. 1ನೇ ತಾರೀಕಿಗೆ ಹಿಂಗೆ ಬರ್ತೀನಿ ಅಂತ ಹೇಳಿದ್ದಾನೆ. ಆವಾಗ ಅವ್ನು ಬಂದಾಗನೇ ಕಟ್ತೀನಿ, ಈಗಂತೂ ಈಗ ಆಗಲ್ಲ. ಮತ್ತು ಹೇಳಿದ್ದೆ, ಇನ್ನೊಬ್ಬ ಅವ್ನ ಫ್ರೆಂಡ್ ಬರ್ತೀನಿ ಅಂದಿದ್ದ, ಅವರಿಬ್ಬರು ಬರ್ತೀವಿ ಅಂತ ಹೇಳಿದರು. ಬರ್ತಾರಂತ ತುಂಬ ಆಸೆ ಇತ್ತು, ಬಟ್ ಅವ್ರು ಬರಲಿಲ್ಲ. ಈಗ ಕರೆಂಟ್ ಬಂತು, ಅವ್ರು ಹೋಗಿಂದೆ. ನೋಡಿ ನನ್ನ ಮಗಳು ಈಗ ಚೆನ್ನಾಗಿ ಹೆಂಗೆ ರೆಡಿಯಾಗಿದ್ದಾಳೆ. ಇದೇ ಹೊಸ ಡ್ರೆಸ್ಸು, ಡೈಲಿ ಯೂಸಿಗೆ ಬೇರೆ ತಂದಿದ್ದೀವಿ. ಅಂಗಿ ತೋರಿಸ್ತಾ ಇದ್ದಾಳೆ ಅವಳು, ಹೊಸ ಅಂಗಿ ಎಲ್ಲ ತೋರಿಸ್ತಾನೆ ಇದ್ದಾಳೆ ಅಂಗಿನ. ಮಕ್ಳಿಗೆ ಹಂಗೆ ತುಂಬ ಖುಷಿ ಆಗುತ್ತೆ ಅವರಿಗೆ. ಮೂವರ ಜೊತೆ ನನಗೆ ಕೊಟ್ಟಂತ ಕೂತಿದ್ದಾಳೆ, ಅವಳಿಗೆ ಗೊತ್ತಿಲ್ಲ. ಅವಳಿಗೆ ಬಳೆ, ಸರ, ಅಂಗಿ, ಕ್ಲಿಪ್ಪು ಎಲ್ಲ ಅವತ್ತೇ ತಂದು ಅವತ್ತೇ ಮುಗಿಸಿದ್ದೀನಿ.
ನೋಡ್ತಾ ಇರ್ಬೋದು ನೀವು ಹೆಂಗೆ ಕಾಣಿಸಿದೆ ನನ್ನ ಮಗಳಿಗೆ ಅಂಗಿ ಅನ್ನೋದನ್ನು ತಿಳಿಸಿ. ನೋಡಿ, ನನ್ನ ಮಗನಿಗೆ ಅವಳೇ ಹೋಗಿ ಹೋಗಿ ಕುಂಕುಮ ಇಡ್ತಾ ಇದ್ದಾಳೆ. ಅವ್ನು ಸಣ್ಣವನಿಗೆ ಮಾತ್ರ, ದೊಡ್ಡವನಿಗೆ ಇಡ್ತಾ ಇಲ್ಲ. ಚಿಕ್ಕ ಮಕ್ಕಳು ಒಂಥರ ಖುಷಿ ಆಗುತ್ತೆ ಅಲ್ವಾ? ಈ ರೀತಿ ಏನೋ ಒಂಥರ ಖುಷಿ. ನಾನು 2 ಗಂಟೆಗೆ ಆಪ್ರೇಷನ್ ಮಾಡಿಸ್ಕೊಂಬಿಟ್ಟಿದ್ರೆ ಈ ರೀತಿ ಖುಷಿ ಸಿಗ್ತಾ ಇರಲಿಲ್ಲ. ಆವಾಗ ತುಂಬ ಹಠ ಮಾಡಿದ್ದೆ ಆಪ್ರೇಷನ್ ಮಾಡಿಸ್ಕೊಂತೀನಿ ನಾನು ಅಂತ. ಬಟ್ ಆವಾಗ ಟೈಮಲ್ಲಿ ಕೊರೋನದಲ್ಲಿ ಆಗಲಿಲ್ಲ, ಬೇಡ ಬೇಡ ಅಂತ ಹೇಳಿದರು ನಮ್ಮ ಅಪ್ಪಾಜಿ, ಬೇಡ ಅಂತ. ಮತ್ತು ನಮ್ಮ ಮನೆಯವರು ಬೇಡ, ಒಂದು ಹೆಣ್ಣಾಗಲಿ ಅಂತ ಬಿಟ್ಟರು. ಅಂದರೆ ಅವಾಗ ಮಾಡಲಿಲ್ಲ, ತುಂಬ ಟೈಮ್ ಆಗಿಬಿಡ್ತು, ಡೆಲಿವರಿ ಆಗಿ ತುಂಬ ವರ್ಷದ ಮೇಲೆ ಆಯ್ತಲ್ವ, ಬೇಡ ಈ ಟೈಮಲ್ಲಿ ಏನು ಬೇಡ ಅಂತೇಳಿ ಬಿಟ್ಟಿದ್ದಾಯಿತು. ನೋಡಿ, ಈ ರೀತಿ ಹೋಗಿ ಹೋಗಿ ಹಚ್ತಾ ಇದ್ದಾಳೆ, ಅವಳಿಗೆ ಗೊತ್ತಾಗಲ್ಲ. ನೋಡಿ ಎಷ್ಟೇನೋ 1.5 ವರ್ಷದ್ದು ನನ್ನ ಮಗಳು ಯಾವ ರೀತಿ ಮಾಡ್ತಾಯಿದ್ದಾಳೆ, ನನಗೆ ಆಶ್ಚರ್ಯ ಆಗುತ್ತೆ. ಅವಳು ಒಂದೊಂದು ಟೈಮ್ ಹೆಂಗೆ ಮಾಡ್ತಾಳಂದರೆ ಒಂದು ಪಟ್ನ ನಾನು ಏನಾರು ಹೇಳಿ ಸಡನ್ಲಿ ಅರ್ಥ ಮಾಡ್ಕೊಂಬಿಡ್ತಾಳೆ. ಹಾಗೇನು ಇದು ಮಾಡಲ್ಲ. ಒಂದು ಊಟನೂ ನಾನೇ ಮಾಡಿಸೋದಿಲ್ಲ, ಅವಳೇ ಮಾಡ್ತಾಳೆ. ತುಂಬ ಖುಷಿಯಾಗುತ್ತೆ. ನನ್ನ ಮಕ್ಳಿಗೆ ಯಾರಿಗೂ ನಾನು ಚಂದ್ರನ ತೋರಿಸು ಅದು ಎತ್ಕೊಂಡು ಅಷ್ಟು ಕಷ್ಟಪಟ್ಟು ನಾನು ಎಂದೂ ನನ್ನ ಮಕ್ಳಿಗೆ ಒಂದು ವರ್ಷ ಅಂತ ಕಷ್ಟನೇ ಪಟ್ಟಿಲ್ಲ ಬಿಡು ನಾನು. ಯಾಕಂದರೆ ನನ್ನ ಮಕ್ಕಳು ನಾವು ಹಂಗೆ ಕಲಿಸ್ತಾ ಇದ್ದೀವಿ ಫ್ಯಾಮಿಲಿ ಜೊತೆ. ಅವಳಿಗೆ ಗೊತ್ತಾಗ್ತಾ ಇರಲಿಲ್ಲ, ವೀಡಿಯೋ ಇಲ್ಲ ಹಂಗೆ ಒಂದು ಫೋಟೋ ತೆಗ್ದಿದ್ದಾರೆ ಇಡಿಸಿ. ಈ ರೀತಿ ಎಲ್ಲ ರಾಖಿ ಹಬ್ಬದ ನಮ್ಮದು ವಿಶೇಷ ನನ್ನ ಮಕ್ಕಳ ಜೊತೆ. ನೋಡಿ, ಈ ರೀತಿ ಇತ್ತು ನಮ್ಮದು ರಾಖಿ ಹಬ್ಬ. ನೀವು ಹೇಗೆ ಮಾಡಿದ್ರಿ, ಹೆಂಗಿಲ್ಲ ಅನ್ನೋದನ್ನು ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಅವಳಿಗೆ ಕೈ ಹಿಡ್ಕೊಂಡು ಕಟ್ಟಿಸ್ತಾ ಇದ್ದೀನಿ. ಅವಳಿಗೆ ಸ್ವೀಟ್ ಮಾಡಿದ್ದೆ ನಾನು, ಅದನ್ನು ವೀಡಿಯೋ ತೊಗೊಳಕ್ಕಾಗಲಿಲ್ಲ. ರಾತ್ರಿ ಪಾಯಸ ಮಾಡಿದ್ದೆ, ಅದನ್ನು ವೀಡಿಯೋ ತೊಗೊಳಕ್ಕಾಗಲಿಲ್ಲ. ಸ್ವಲ್ಪ ಬ್ಯುಸಿ ಆಗಿಬಿಟ್ಟೆ, ಹಂಗಾಗಿ ತೊಗೊಳೋದಾಗಲಿಲ್ಲ. ಇದು ಮೊನ್ನೆ ನಮ್ಮ ಅತ್ತೆ ಮದುವೆಗೆ ಹೋಗಿದ್ನಲ್ಲ, ನಮ್ಮ ಅತ್ತೆ ಕೊಟ್ಟಿದ್ದ ಸೀರೆ ಚೆನ್ನಾಗಿತ್ತು, ಅದನ್ನೇ ಹಾಕ್ಕೊಂಡೆ. ಯಾಕಂದರೆ ಅದು ಮೊನ್ನೆ ಉಟ್ಟಿದ್ನಲ್ಲ ಹಬ್ದಾಗ, ಅದು ನಮ್ಮ ತಮ್ಮ ರಾಖಿ ಹಬ್ಬಕ್ಕೆ ಕೊಡಿಸಿದ್ದು, ಅದನ್ನೇ ಉಟ್ಕೊಳ್ಳೋಣ ಅಂದೆ. ಬೇಡ ಇದೆ ಮತ್ತೆ ಒಳ್ಳೆ ಮಳೆ ಬೇಡ ಅಂತ ಇದನ್ನೇ ಉಟ್ಕೊಂಡೆ. ಹೇಗಿದೆ ಸೀರೆ ಅಂತ ಕಮೆಂಟ್ ಮಾಡಿ. ನೋಡಿ, ಈ ರೀತಿ ಆಯಿತು. ಅವಳಿಗೆ ಸ್ವೀಟಿನ ಚಿಂತೆ, ಸ್ವೀಟ್ ಕೊಡಬೇಕು. ತಾನು ದೀಪ ಬೆಳಗ್ತಾಳಂತೆ, ದೀಪ ಬೆಳಗಕ್ಕೆ ಹೋಗ್ತಾಳೆ. ಆದರೂ ಹಿಡ್ದು ಒಂದು ಸ್ವಲ್ಪ ಹುಷಾರಾಗಿ ಬೆಳಗಿಸಿದೆ. ಸ್ವೀಟು ತೊಗೊಂಡ್ಲು. ಅವ್ನು ಬಾಯಿ ತೆಗಿತಾ ಇದ್ದಾನೆ, ಇಡ್ತಾ ಇಲ್ಲ ಅವಳು. ಅವನಿಗೆ ಜಾಸ್ತಿ ಕೊಡೋದು ಯಾಕೋ ಇವತ್ತು ಮಾತ್ರ ಅವನಿಗೆ ಹಂಗೆ ಮಾಡ್ತಾಯಿದ್ದಾಳೆ ಇಬ್ರಿಗೂ. ದೀಪ ಚೆಲ್ಬಿಟ್ಲು, ಅದು ಸ್ವಲ್ಪ ಇದಾಯಿತು. ಮತ್ತೆ ಹೋಗಿ ಗೊತ್ತಾಗಲ್ಲಲ್ಲ ಮಕ್ಕಳಿಗೆ, ಹಿಡ್ಕೊಳೋದ್ರಷ್ಟರಲ್ಲಿ ಬಡಿಸ್ಬಿಟ್ಲು ಅವಳು. ಅವ್ರ ಅಣ್ಣಗೆ ತಿನ್ಸಕ್ಕಂತ ಹೋಗಿ ಬಡಿಸ್ಬಿಟ್ಲು ಕೈ. ಅದು ಚೆಲ್ಲೋಯ್ತು. ಮತ್ತೆ ಅವಳು ರಿಪೀಟ್ ದೀಪ ಹಚ್ಕೊಂಬಂದು ಆರತಿ ಮಾಡಿದೆ ನಾನು.
ಈ ಕೈಲಿ ತಿನ್ಸಂದರೆ ತಿನ್ನಿಸ್ತಾ ಇರಲಿಲ್ಲ ಅವಳು, ಆ ಕೈಯೇ ತೊಗೊತಿದ್ಲು ಬರೇ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ.
ನೋಡಿ, ನಮ್ಮದು ಈ ರೀತಿ ಇತ್ತು.
ನನ್ನ ಮಕ್ಕಳ ಜೊತೆಗೆ ಹೇಗೆ ಅನಿಸ್ತು, ನೀವು ಯಾವ ರೀತಿ ಮಾಡಿದ್ರಿ ಹಬ್ಬನ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ.
ಈ ರೀತಿ ಆರತಿ ಮಾಡಿಸಿ ನಮ್ಮ ಮನೆಯವರು ವಿಡಿಯೋ ಮಾಡಿಲ್ಲ, ಫೋಟೋ ತೆಗ್ದಾರೆ. ಹೇಗೆ ಕಾಣಿಸ್ತಾ ಇದ್ದಾರೆ ನನ್ನ ಮಕ್ಕಳು, ಡ್ರೆಸ್ ಹೇಗಿದೆ, ನಂದು ನನ್ನ ಮಗಳದು ಮ್ಯಾಚಿಂಗ್ ಆಗಿದೆ ಡ್ರೆಸ್ಸು. ಅದು ಅಚಾನಕ್ಕಾಗಿ ನಾನು ಉಟ್ಕೊಂಡಿದ್ದು, ಅವಳಿಗೆ ತಂದಿದ್ದೆ, ನನ್ನ ತಲೆಗೆ ಇಲ್ಲ. ಅಚಾನಕ್ ಆಗಿರೋ ಡ್ರೆಸ್ ಅದು. ನನ್ನ ಮಗಳದ್ದು ನಂದು ಮ್ಯಾಚಿಂಗ್ ಆಗಿದೆ. ಓಕೆ, ಈ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾಡಬೇಡಿ ಅಂತ ಹೇಳ್ತಾ ಟೇಕ್ ಕೇರ್ ಎಲ್ರಿಗೂ, ಬಾಯ್.